ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ವಿಶ್ವಾಸಿಯ ನಡತೆಯನ್ನು ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರಿಯರೇ. ವಿಶ್ವಾಸಿ ಹೇಗೆ ನಡೆದುಕೊಳ್ಬೇಕೆಂಬುದಾಗಿ ನಾವು ಹಲವಾರು ವಿಷಯಗಳನ್ನು ಧ್ಯಾನ ಮಾಡಿದ್ದೇವೆ. ಈ ದಿವಸ ಅದೇ ರೋಮಾಪುರದವರು ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ 9-10ನೇ ವಚನದಲ್ಲಿ, ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನೇ ಬಿಗಿಯಾಗಿ ಹಿಡಿದುಕೊಳ್ಳ್ರಿ, ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬುದಾಗಿ ಬಹಳಷ್ಟು ಲಕ್ಷ್ಯ ಕೊಟ್ಟು ನಮಗೆ ಪವಿತ್ರಾತ್ಮನು ಹೇಳುವುದನ್ನು, ಅಂದರೆ ಅದರ ಅರ್ಪಿತವಾದ ಪ್ರೀತಿ ನಮ್ಮ ಕಡೆ ಇರಬೇಕು. ಪ್ರೀತಿ ಅದು ವಿಶ್ವಾಸಿಯ ಜೀವಿತವನ್ನು ತುಂಬಿ ಹಾಕಲ್ಪಟ್ಟಿರಬೇಕು. ರೋಮಾಪುರದವರು ಬರೆದ ಪತ್ರಿಕೆ 5ನೇ ಅಧ್ಯಾಯದ 5ನೇ ವಚನದಲ್ಲಿ ಪ್ರೀತಿ ಅದು ಒಂದು ಜಲಪಾತದಲ್ಲಿ ನಮ್ಮಲ್ಲಿ ಹರಿದು ಹೋಗಬೇಕೆಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರೀತಿ ಯಾಕೆಂದರೆ ಪ್ರೀತಿ ಅದು ವಿಶ್ವಾಸಿಯ ಜೀವಿತವನ್ನು ತೋರಿಸಿಕೊಡ್ತದೆ. ಪ್ರೀತಿ ಇಲ್ಲ ಅಂದರೆ ಅವನು ಏನೂ ಅಲ್ಲದವನು ಎಂಬುದಾಗಿ ನಾವು 1 ಕೊರಿಂಥ 13ನೇ ಅಧ್ಯಾಯದಲ್ಲಿ ನಾವು ನೋಡ್ಕೋತೇವೆ. ಅದಕ್ಕಾಗಿ ವರಗಳಲ್ಲಿ ಅತಿ ಶ್ರೇಷ್ಠ ವರ ಅಂದರೆ ಅದು ಪ್ರೀತಿ ಎಂಬುದಾಗಿ ಅದೇ 1 ಕೊರಿಂಥ 12ನೇ ಅಧ್ಯಾಯದ 31ನೇ ವಚನದಲ್ಲಿ ಸಹ ನಾವು ನೋಡಿಕೊಳ್ತೇವೆ. ಸೊ ನಮ್ಮಲ್ಲಿ ಪ್ರೀತಿಯನ್ನು ಹೆಚ್ಚಿಸ್ಕೊಳ್ಬೇಕು. ಒಂದು ವೇಳೆ ಪ್ರೀತಿ ನಮ್ಮಲ್ಲಿ ಅದು ತುಂಬಿ ಹರಿಯದೆ ಹೋದರೆ ಒಬ್ಬ ವಿಶ್ವಾಸಿ ನಷ್ಟದಲ್ಲಿದ್ದಾನೆ ಎಂಬುದಾಗಿ ಅದರ ಅರ್ಥ ಪ್ರಿಯರೇ. ಯಾಕಂದರೆ ಸಭೆಯನ್ನು ಕಟ್ಟುವುದಕ್ಕಾಗಿ ದೇವಜನರು ಒಂದು ಒಳ್ಳೆಯ ಮಹಿಮೆಯಲ್ಲಿ ಇರಬೇಕಾಗಿದ್ರೆ ಅದಕ್ಕೆ ಬೇಕಾಗಿರುವ ಮುಖ್ಯವಾದ ಅಸ್ತ್ರ ಅದು ಪ್ರೀತಿ ಎಂಬುದಾಗಿ ನಮಗೆ ಎಫೆಸದವ್ರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ಅದನ್ನು ಕೂಲಂಕುಷವಾಗಿ ಬರೆದಿರುವುದನ್ನು ನಾವು ನೋಡ್ಕೋತೇವೆ. ಎಫೆಸ 4ನೇ ಅಧ್ಯಾಯ 15ನೇ ವಚನದಿಂದ ನೋಡುವಾಗ, ಪ್ರೀತಿಯಿಂದ ಸತ್ಯವನ್ನು ಅನುಸರಿಸುತ್ತಾ ಬೆಳೆದು ಎಲ್ಲ ವಿಷಯಗಳಲ್ಲಿಯೂ ಕ್ರಿಸ್ತನ ಐಕ್ಯವನ್ನು ಹೊಂದುತ್ತಾ ಬರಬೇಕು. ಪ್ರೀತಿಯಿಂದ ಆ ಐಕ್ಯತೆ, ಒಂದು ಸತ್ಯದಿಂದ ತುಂಬಲ್ಪಟ್ಟಿರುವಂಥ ಆ ಬಂಧನ ಒಬ್ಬ ವಿಶ್ವಾಸಿಯ ಜೀವಿತವನ್ನು ಕಾಯಬೇಕೆಂಬುದಾಗಿ ನೋಡ್ಕೊಳ್ತೇವೆ. ಒಂದು ವೇಳೆ ಪ್ರೀತಿ ಇಲ್ಲದೇ ಇದ್ದರೆ ಅವನ ಜೀವಿತ ಏನನ್ನು ತೋರಿಸ್ಕೊಡ್ತದೆ ಅಂತಂದು ಹೇಳಿದರೆ ಅವನು ಸಂಪೂರ್ಣವಾಗಿ ಕ್ರಿಸ್ತನಿಂದ ದೂರ ಹೋದವನು ಎಂಬುದಾಗಿ ನಾವು ನೋಡ್ಕೋತೇವೆ, ಅಥವಾ ಅವನು ಕಪಟಿಯಾದ ವ್ಯಕ್ತಿ ಎಂಬುದಾಗಿ ಸಹ ನಾವು ನೋಡ್ಕೊಳ್ತೇವೆ, ಅಥವಾ ಆತನು ಯಾವುದೇ ಉಪಯೋಗಕ್ಕೆ ಬಾರದ ವ್ಯಕ್ತಿ ಎಂಬುದಾಗಿ ಸಹ ನಾವು ನೋಡ್ಕೊಳ್ತೇವೆ. ಯಾಕಂದರೆ ಪ್ರಕಟಣೆ 2ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ಎಫೆಸದ ಸಭೆ ಅದು ಬಹಳಷ್ಟು ಜಾಗೃತಿಯಿಂದ ತುಂಬಲ್ಪಟ್ಟಿರುವಂಥ, ದೇವರ ವಿಷಯಗಳನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ಸಭೆಯಾಗಿತ್ತು. ಆದರೆ ಆ ಸಭೆಯಲ್ಲಿ ಪ್ರೀತಿ ಇರಲಿಲ್ಲ. ಅದಕ್ಕಾಗಿ ಅದು ರಿಜೆಕ್ಟ್ ಆಯಿತು, ದೇವರಿಂದ ತಿರಸ್ಕರಿಸಲ್ಪಡ್ತು ಎಂಬುದಾಗಿ ನಾವು ನೋಡ್ಕೋತೇವೆ. ನೀವು ಪ್ರಕಟಣೆ 2ನೇ ಅಧ್ಯಾಯದ 3ನೇ ವಚನದಿಂದ ನಾವು ನೋಡುವಾಗ, ನೀನು ತಾಳ್ಮೆಯುಳ್ಳವನಾಗಿ ನನ್ನ ಹೆಸರಿನ ನಿಮಿತ್ತ ಬಾಧೆಯನ್ನ ಸೈರಿಸಿಕೊಂಡು ಬೇಸರಗೊಳ್ಳಿಲ್ಲ, ಇದೆಲ್ಲ ಬಲ್ಲೆನು, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನ ನೀನು ಬಿಟ್ಟು ಬಿಟ್ಟಿದ್ದೆಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ನೋಡ್ರಿ, ನಮ್ಮಲ್ಲಿ ಪ್ರೀತಿ ಇಲ್ಲ ಅಂದರೆ ದೇವರೇ ನಮ್ಮನ್ನ ತಿರಸ್ಕಾರ ಮಾಡ್ತಾರೆ ಮತ್ತು ನಮ್ಮಲ್ಲಿ ತಪ್ಪು ಹೊರಿಸ್ತಾರೆ ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಈ ಕಾರಣ ಪ್ರಿಯರೇ, ದೇವ ಜನರು ಯಾವಾಗಲೂ ಪ್ರೀತಿಯನ್ನ ಅಭ್ಯಾಸ ಮಾಡಿಕೊಳ್ತಾ ಇರಬೇಕು. ಹೆಚ್ಚು ಹೆಚ್ಚು ಪ್ರೀತಿಯಿಂದ ತುಂಬಲ್ಪಟ್ಟ ವ್ಯಕ್ತಿಗಳಾಗಿರ್ಬೇಕು. ಯಾವಾಗ ಪ್ರೀತಿಯಲ್ಲಿ ನಾವು ನೆಲೆಗೊಳ್ತೇವೋ ಆವಾಗ ಮಾತ್ರವೇ ಸಭೆಯನ್ನು ಬಲಪಡಿಸ್ತೇವೆ, ನಮ್ಮ ಜೀವಿತವನ್ನು ಆತ್ಮಿಕ ಉಜ್ಜೀವನ ಕಡೆಗೆ ನಡೆಸ್ತೇವೆ ಮತ್ತು ದೇವರಿಗೆ ಹೆಚ್ಚಾದ ಮಹಿಮೆ ಸಲ್ಲಿಸುವುದಕ್ಕೆ ನಮ್ಮಿಂದ ಸಾಧ್ಯ. ಪ್ರಿಯರೇ, ಪ್ರೀತಿ ಇಲ್ಲದಂಥ ಒಬ್ಬ ವ್ಯಕ್ತಿ ಅವನು ಆಗಿದ್ದರೆ ಅವನು ಎಂದಿಗೂ ದೇವರಿಗೆ ಸಮರ್ಪಕನಾಗಿರುವುದಕ್ಕಾಗುವುದಿಲ್ಲ ಅಥವಾ ಅವನು ದೇವರಿಗೆ ಯೋಗ್ಯನಾಗಿರುವುದಕ್ಕಾಗುವುದು. ಯಾಕಂದರೆ ಪ್ರೀತಿ ಇಲ್ಲದ ವ್ಯಕ್ತಿ ತನ್ನನ್ನು ಹೆಚ್ಚಿಸಿಕೊಳ್ಳುವವನಾಗಿರ್ತಾನೆ. ಅದಕ್ಕಾಗಿ ಫಿಲಿಪ್ಪಿದವರು ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ ಐಕ್ಯಮತವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡ್ರಿ, ನಿಮ್ಮಲ್ಲಿ ಒಂದೇ ಪ್ರೀತಿ ಇರಲಿ. ಪ್ರೀತಿ ಇಲ್ಲದ ವ್ಯಕ್ತಿ ಆತನು ಪಕ್ಷಪಾತದವನಾಗಿರ್ತಾನೆ, ಒಣ ಹೆಮ್ಮೆಯವನಾಗಿರ್ತಾನೆ, ಅವನ ಕಡೆ ದೀನತೆ ಇರುವುದಿಲ್ಲ, ಅವನು ಬಹಳಷ್ಟು ತನ್ನನ್ನು ಕೊಚ್ಚಿಕೊಳ್ಳುವವನಾಗಿರ್ತಾನೆ. ಈ ಕಾರಣ ಕೊನೆ ದಿವಸದಲ್ಲಿ ಹಾಳಾಗುವಂಥ ಮುಖ್ಯವಾದ ಸಂಗತಿ ಅದು ಪ್ರೀತಿ. ಪ್ರೀತಿ ತಣ್ಣಗಾಗಿ ಹೋಗ್ತದೆ ಎಂಬುದಾಗಿ ಮತ್ತಾಯನ ಬರೆಸುವಾರ್ತೆ 24ನೇ ಅಧ್ಯಾಯದ 12ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳೋಣ, ಪ್ರೀತಿಯನ್ನು ಹೆಚ್ಚಿಸಿಕೊಳ್ಳೋಣ. ಕರ್ತನ ಮಹಿಮೆಗೋಸ್ಕರ ಪ್ರೀತಿಯಿಂದ ತುಂಬಲ್ಪಟ್ಟವರಾಗಿ ನಾವು ಮಹಿಮೆಯಿಂದ ಮಹಿಮೆಗೆ ಹೋಗಿ ಸಭೆಯನ್ನು ಬಲಗೊಳಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.